ರಾಜ್ಯದಲ್ಲಿ ನಿಲ್ಲದ ಮೈಕ್ರೋಫೈನಾನ್ಸ್ ಕಿರುಕುಳಕ್ಕೆ ಮತ್ತೊಂದು ಬಲಿ ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಂ ಜಾಲಹಳ್ಳಿ ನಿವಾಸಿಯಾದ ಮಂಜುನಾಥ್ ಮೂವತ್ನಾಲ್ಕು ವರ್ಷದ ಈತ ಮೈಕ್ರೋಫೈನಾನ್ಸ್ ರವರ ಕಿರುಕುಳದಿಂದ ಬೇಸತ್ತು ನೇಣಿಗೆ ಶರಣಾಗಿರುವ ಘಟನೆ ನಡೆದಿದೆ ಮೃತ ಮಂಜುನಾಥ್ ಸುಮಾರು ಐದರಿಂದ ಆರು ಫೈನಾನ್ಸ್ ಕಂಪನಿಗಳಿಂದ ಆರೂವರೆ ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದಿದ್ರು ಸಾಲವನ್ನು ತೆಗೆದುಕೊಂಡು ಪತ್ನಿ ಸವಿತಾ ಇಬ್ಬರು ಜೊತೆಗೂಡಿ ಎಂ ಜಾಲಹಳ್ಳಿಯಲ್ಲಿ ತಳ್ಳುವ ಗಾಡಿಯಲ್ಲಿ ಎಗ್ ರೈಸ್ ಮತ್ತು ಕಬಾಬ್ ಮಾರಿಕೊಂಡು ಜೀವನ ನಡೆಸುತ್ತಿದ್ರು ಪಡೆದ ಸಾಲವನ್ನು ವಾರದ ಕಂತು ಮತ್ತು ತಿಂಗಳ ಕಂತುಗಳ ರೂಪದಲ್ಲಿ ಪಾವತಿ ಮಾಡುತ್ತಾ ಬಂದಿರುತ್ತಾರೆ ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ಉಂಟಾಗಿ ಕಂತುಗಳನ್ನು ಮರುಪಾವತಿ ಮಾಡುವುದು ತಡವಾದ ಕಾರಣ ಕೆಲವು ಫೈನಾನ್ಸ್ ರವರು ಮನೆ ಹತ್ತಿರ ಬಂದು ಹಣವನ್ನು ಕಟ್ಟಲೇಬೇಕೆಂದು ಕಿರುಕುಳ ನೀಡಿ ಒತ್ತಾಯಿಸಿದಾಗ ಮಾನ ಮರ್ಯಾದೆಗೆ ಅಂಜಿದ ಮಂಜುನಾಥ್ ಹಣವನ್ನು ತರುತ್ತೇನೆ ಮನೆ ಬಳಿ ಇರಿ ಎಂದು ಫೈನಾನ್ಸ್ ವಸೂಲಿಗಾರರಿಗೆ ಮತ್ತು ಹೆಂಡತಿಗೆ ಹೇಳಿ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಮನೆಯಿಂದ ಹೊರಟಿರುತ್ತಾರೆ ಆದರೆ ಇಡಗೂರು ಗೌರಿಬಿದನೂರು ರಸ್ತೆ ಮಧ್ಯದಲ್ಲಿರುವ ನಗರಸಭೆ ತ್ಯಾಜ್ಯ ವಿಲೇವಾರಿ ಘಟಕದ ಮುಂಭಾಗ ಬಯಲು ಪ್ರದೇಶದಲ್ಲಿ ಹುಣಸೆ ಮರಕ್ಕೆ ನೇಣು ಬೀದಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮೃತ ಮಂಜುನಾಥ್ ಹೆಂಡತಿ ದೂರು ನೀಡಿದ್ದು ಗೌರಿಬಿದನೂರು ಆರಕ್ಷಕ ವೃತ್ತ ನಿರೀಕ್ಷಕರು ಹಾಗೂ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ದೂರು ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ನವರ ಕಿರುಕುಳದ ವಿರುದ್ಧ ಕಠಿಣ ಕಾನೂನು ರೂಪಿಸಿದ್ದರೂ ಸಹ ಯಾವುದೇ ಕಾನೂನಿನ ಭಯವಿಲ್ಲದೆ ಆತಂಕವಿಲ್ಲದೆ ಕಿರುಕುಳ ನೀಡಿ ಬಲಿ ಪಡೆಯುತ್ತಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಐವರ ಅಧಿಕ ಬಡ್ಡಿಯ ಹಣದಾಹಕ್ಕೆ ಇನ್ನೂ ಎಷ್ಟು ಬಲಿಬೇಕು ಎನ್ನುವುದು ಯಕ್ಷಪ್ರಶ್ನೆಯಾಗಿದೆ ಕಿಟ್ಟಿ ನೀವ್ ಯಾರು ಕಂಪ್ಲೇಂಟ್ ಕೊಡಿ ಕೇಸ್ ರಿಜಿಸ್ಟರ್ ಮಾಡಿ ಅರೆಸ್ಟ್ ಮಾಡಿಸ್ತೀವಿ ಅಂತ ಗೊತ್ತಿದ್ದು ಯಾರು ಬರಲ್ಲ ಗೊತ್ತಿದ್ರೆ ಬಂದಿರ್ತಾರೆ ನೀವ್ ಹೇಳ್ದಾಗ ವಾಪಸ್ ಹೋಗ್ಬಿಟ್ಟಿರ್ತಾರೆ ಇವಾಗ ನಿಮ್ದು ಯಾವ್ದು ಸಾಲ ವಸೂಲಿ ಮಾಡಕ್ ಆಗಲ್ಲ ಮನೇಲಿ ಸಾವಾಗಿದೆ ಇದೇ ಕಾರಣಕ್ಕೆ ಯಾರು ಬರಲ್ಲ ನೀವ್ ಮನೆ ಮುಂದೆ ಅರ್ಥ ಆಯ್ತಲ್ಲ ನಾವು ಬಿಗಿ ಏನು ಇನ್ನೇನು ಆಗಲ್ಲ